ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ನವರಾತ್ರಿ ಹಬ್ಬವು ಸೆಪ್ಟೆಂಬರ್ 22ರಿಂದ ಬಂದೇ ಬಿಡ್ತು, ತುಂಬ ಹತ್ರದಲ್ಲಿದೆ. ಹಾಗಾಗಿ ನಾನು ಮೊದಲು ನಿಮಗೆ ದೀಪಾರಾಧನೆಯಿಂದ ಪ್ರಾರಂಭ ಮಾಡಿಬಿಡ್ತೇನೆ. ಯಾಕೆ ಅಂತಂದರೆ ನಾವು ಕಳಸ ಘಟ ಸ್ಥಾಪನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ನಾವು ದೀಪಾರಾಧನೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ನಮ್ಮ ಆ ಒಂದು ದೀಪದಲ್ಲಿ ನಮಗೆ ನವದುರ್ಗೆಯರು ಕೂಡ ವಾಸ ಇರ್ತಾರೆ. ಅವರ ಒಂದು ಆಶೀರ್ವಾದ ನಮಗೆ ಹೆಚ್ಚಾಗಿ ಸಿಗಬೇಕು ಅಂತಂದರೆ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗಾಗಿ ದೀಪಾರಾಧನೆ ಅಂದ ತಕ್ಷಣ ನಾವು ಹೇಗೆ ಬೇಕೋ ಹಾಗೆ ನಾವು ದೀಪಾರಾಧನೆ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೊಂದು ರೀತಿ ನೀತಿ ಇರುತ್ತದೆ. ಆ ರೀತಿ ನಾವು ನೋಡಿದಾಗ ಮೊದಲು ನಾವು ರಂಗೋಲಿಗೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ನೀವೊಂದು ಪುಟ್ಟದಾದ ಮಣೆ ತೆಗೆದುಕೊಳ್ಳಿ, ಅಥವಾ ನಿಮ್ಮ ದೇವರ ಮನೇಲಿ ನೀವು ಎಲ್ಲಿ ದೀಪ ಇಡಬೇಕು ಅಂತ ಅಂದ್ಕೊಂಡಿರ್ತೀರ ಆ ಜಾಗಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಅರಿಶಿಣ ಮತ್ತು ಶ್ರೀಗಂಧವನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಅಥವಾ ಗಂಗಾಜಲದಲ್ಲಿ ಮಿಕ್ಸ್ ಮಾಡಿ ಅದನ್ನು ನೆಲಕ್ಕೆ ಅಥವಾ ಮಣೆ ಮೇಲೆ ಹಚ್ಬಿಟ್ಟು ಅದ್ರ ಮೇಲೆ ಅಷ್ಟದಳ ಪದ್ಮ ರಂಗೋಲಿ ಹಾಕ್ತಾ ಇದ್ದೇನೆ ನಾನು. ಈ ರಂಗೋಲಿನ ನೀವು ಅಕ್ಕಿ ಹಿಟ್ಟಿಂದನೇ ಹಾಕಬೇಕು, ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಅಕ್ಕಿ ಹಿಟ್ಟಿಂದನೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಕ್ಕಿ ಹಿಟ್ಟಿನ ಸ್ವಲ್ಪ ಬಿಸಿಲಲ್ಲಿ ಇಟ್ಟರೆ ಅದು ಚೆನ್ನಾಗಿ ಒಣಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆ ರೀತಿಯಾಗಿ ನೀವು ಒಂದು ರಂಗೋಲಿಯನ್ನು ಹಾಕ್ಕೊಂಡು ಆ ರಂಗೋಲಿ ಮಧ್ಯೆ ಶ್ರೀ ಅಂತೇಳಿ ಅಮ್ಮನವರ ಬೀಜಾಕ್ಷರ ಮಂತ್ರ ಬರೀರಿ. ಹಾಗೆ ಸುತ್ತಲೂ ಕೂಡ ನಾನು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನೀವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ನಿಮಗೆ ನಾನು ಇವಾಗ ದೀಪದ ಸಿದ್ಧತೆಯನ್ನು ಕೂಡ ತಿಳಿಸ್ಕೊಡ್ತೇನೆ. ತುಂಬ ಜನದಲ್ಲಿ ಗೊಂದಲ ಏನಪ್ಪ ಅಂತಂದರೆ, ಮೇಡಮ್ ನಾವು ಅಖಂಡ ದೀಪಾರಾಧನೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ನಾವು ಹಾಗೇನೆ ಪೂಜೆ ಮಾಡ್ಬೋದಾ, ಹಾಗೆ ಕಳಸ ಘಟ ಸ್ಥಾಪನೆ ಮಾಡ್ಬೋದಾ, ಈ ರೀತಿಯಾಗಿ ನಿಮಗೆ ತುಂಬ ಗೊಂದಲದಲ್ಲಿ ಪ್ರಶ್ನೆ ಮಾಡ್ತಾ ಇರ್ತೀರಿ. ನಾನು ಹೇಳುವುದು ಒಂದೇನೆ, ಈಗ ನಿಮಗೆ ಜೀವನದಲ್ಲಿ ಅತಿ ಶೀಘ್ರವಾಗಿ ಫಲ ಕೊಡುವಂಥ ಒಂದು ಪೂಜೆ ಇದೆ ಅಂತಂದರೆ ಈ ಒಂದು ನವರಾತ್ರಿಯೇ ಆಗಿರುತ್ತದೆ. ಈ 9-10 ದಿವಸಗಳು, ಈ ಬಾರಿ ಬಂದಿರೋದು 11 ದಿವಸಗಳು. ಈ 11 ದಿವಸ ವಿಜಯದಶಮಿ ಮುಗಿಯೋದ್ರೊಳಗೆ ನಿಮಗೆ ಆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಹಾಗಾಗಿ ತುಂಬ ಶೀಘ್ರವಾಗಿ ಫಲ ಕೊಡುವಂಥ ಒಂದು ಪೂಜೆ ಅಂತಂದರೆ ಈ ನವರಾತ್ರಿ ಆಗಿರುತ್ತದೆ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳಿರುತ್ತೆ, ಮಕ್ಕಳ ವಿಚಾರ ಆಗಿರ್ಬೋದು, ಅಥವಾ ಸಾಲದ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿರ ಮಧ್ಯ ಒಂದು ವಿರಸ ಒಂದು ವೈಷಮ್ಯಗಳಿರ್ಬೋದು, ಏನೇ ಒಂದಿರ್ಬೋದು, ಆಸ್ತಿ ವಿಚಾರ ಇರ್ಬೋದು, ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ಸಮಸ್ಯೆಗಳ ಸುಳಿಯಲ್ಲಿ ಇರ್ತಾರೆ. ಆ ಒಂದು ನೀವು ಸಮಸ್ಯೆಗಳಿಂದ ಹೊರಗೆ ಬಂದು ನಿಮ್ಮ ಜೀವನದಲ್ಲಿ ಒಂದು ಸುಖ ಸಮೃದ್ಧಿ, ಕುಟುಂಬದಲ್ಲಿ ಚೆನ್ನಾಗಿರ್ಬೇಕು ನೀವು ಅಂತ ಅನ್ನೋದಾದರೆ ಈ ಒಂದು ನವರಾತ್ರಿಯನ್ನು ಆಚರಣೆ ಮಾಡಿ ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಮಾತ್ರ ಬೇಗ ಅಂದರೆ ಬೇಗನೆ ಈಡೇರುತ್ತದೆ. ನೋಡಿ, ರಂಗೋಲಿ ಆಯಿತು. ಈಗ ನಾನು ನಿಮಗೆ ದೀಪದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಒಂದು ಚೆನ್ನಾಗಿರೋ ದೀಪ ತೋರಿಸಿದ್ದೇನೆ, ಇನ್ನೊಂದು ಸ್ವಲ್ಪ ಹಳೇದಾಗಿರುವಂಥ ದೀಪ ತೋರಿಸಿದ್ದೇನೆ ಮಣ್ಣಿನ ದೀಪದಲ್ಲಿ. ನಾನು ನಿಮಗೆ ಯಾಕೆ ಈ ಮಾಹಿತಿ ಹೇಳ್ತಾ ಇದ್ದೇನೆ ಅಂತಂದರೆ, ನನಗೆ ಒಬ್ಬರು ಮೆಸೇಜ್ ಮಾಡಿರುವಂಥದ್ದು ಏನಪ್ಪ ಅಂತಂದರೆ, ನಾವು ಹಳೆ ದೀಪನ ಉಪಯೋಗಿಸ್ಕೋಬೇಕಾ ಅಥವಾ ವರ್ಷ ವರ್ಷ ಹೊಸ ದೀಪಗಳನ್ನು ತೆಗೆದುಕೋಬೇಕಾ ಅಂತೇಳಿ. ಖಂಡಿತ ಹಾಗೇನಿಲ್ಲ. ನೀವು ಪ್ರತಿ ವರ್ಷವೂ ಕೂಡ ಯಾವ ಒಂದು ದೀಪವನ್ನು ಹಚ್ತಾ ಇರ್ತೀರೋ ಅದೇ ಒಂದು ದೀಪದಲ್ಲೇ ನೀವು ಶುದ್ಧಿ ಮಾಡಿಕೊಂಡು ಈ ಒಂದು ದೀಪಕ್ಕೆ ನೀವು ಅರಿಶಿಣ ಮತ್ತು ಶ್ರೀಗಂಧವನ್ನು ಮಿಕ್ಸ್ ಮಾಡಿಕೊಂಡು ಆ ಒಂದು ಅರಿಶಿಣವನ್ನು ಹಚ್ಚಿ ಅದಕ್ಕೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ, ಅಂದರೆ ಲೇಪನ ಮಾಡಿ, ನೀವು ಎಣ್ಣೆ ಹಾಕಿ ಬತ್ತಿ ಹಾಕಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಈ ದೀಪಾರಾಧನೆ ಅಂತ ಬಂದಾಗ ಮಣ್ಣಿಂದಾದ್ರೂ ನೀವು ಉಪಯೋಗಿಸ್ಕೊಳ್ಳಿ, ತುಂಬ ಶ್ರೇಷ್ಠವಾದದ್ದು. ಹಿತ್ತಾಳೆನಾದ್ರೂ ಉಪಯೋಗಿಸ್ಕೋಬೋದು ಅಥವಾ ಬೆಳ್ಳಿಯಾದಾದ್ರೂ ಉಪಯೋಗಿಸ್ಕೋಬೋದು. ನಿಮ್ಮ ಮನೇಲಿ ನಿಮ್ಗೆ ಆ ಒಂದು ಸಮಯದಲ್ಲಿ ಯಾವ ದೀಪ ಶ್ರೇಷ್ಠವಿರುತ್ತೋ ಅದೇ ಒಂದು ದೀಪದಲ್ಲೇ ನೀವು ತೆಗೆದುಕೊಂಡು ಮನೇಲಿರುವಂಥ ದೀಪವನ್ನೇ ಉಪಯೋಗಿಸ್ಕೊಂಡು ನೀವು ದೀಪಾರಾಧನೆ ಮಾಡಿ. ಯಾವುದೇ ದೀಪ ಉಪಯೋಗಿಸ್ಕೊಂಡ್ರು ತಳದಲ್ಲಿ ಮೊದಲು ಅಮ್ಮನವರು ನೆಲೆಸಿರ್ತಾರೆ. ಹಾಗಾಗಿ ಅಲ್ಲಿ ನಾವು ಮೊದಲು ಅರಿಶಿನ ಕುಂಕುಮ ಹಚ್ಚಿ ಸುತ್ತನೂ ಹಚ್ಬಿಟ್ಟು ನಂತರದಲ್ಲಿ ನಾವು ದೀಪದ ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಎಣ್ಣೆ ಅಂತ ಬಂದಾಗ ನೋಡಿ, ಇದೇ ರೀತಿಯೇ ತೆಗೆದುಕೋಬೇಕು, ಆ ಥರ ಏನಿಲ್ಲ. ನಾನು ಯಾವಾಗಲೂ ಕೂಡ ನಂದಿನಿನೇ ಬಳಸೋದು, ಹಾಗಾಗಿ ಅದೇ ತುಪ್ಪವನ್ನೇ ತೋರಿಸ್ತಾ ಇದ್ದೇನೆ. ಆದರೆ ನೀವು ಮನೇಲಿ ಬೆಣ್ಣೆಯನ್ನು ತೆಗೆದುಕೊಂಡು ಬಂದು ತುಪ್ಪವನ್ನು ಮಾಡಿ ದೀಪಾರಾಧನೆ ಮಾಡಿದ್ರೆ ಅದು ಒಳ್ಳೆಯದು. ಆ ಥರನೂ ನೀವು ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ಎಣ್ಣೆ ಅಂತ ಬಂದಾಗ ಎಳ್ಳೆಣ್ಣೆ ಅದು ತುಂಬಾ ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇದು ಗಾಣದಲ್ಲಿ ನಾನು ಸಿದ್ಧತೆ ಮಾಡ್ಕೊಂಡಿರುವಂಥದ್ದು, ಅಂದರೆ ಅಲ್ಲಿ ತೆಗೆದುಕೊಂಡು ಬಂದು ಇಟ್ಕೊಂಡಿರೋಂಥದ್ದು. ನಾನು ನಿಮಗೆ ಇನ್ನೊಂದು ಅದ್ರ ಬಗ್ಗೆ ಸಲಹೆ ಕೊಡಲೇಬೇಕು. ನಿಮಗೆ ಒಂದು ಪಕ್ಷದಲ್ಲಿ ನೀವು ಇರುವಂಥ ಊರಿನಲ್ಲಿ ಗಾಣ ಇಲ್ಲ ಅಂತಂದರೆ ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಪ್ರತಿನಿತ್ಯವೂ ನೀವು ಯಾವ ರೀತಿ ದೀಪಾರಾಧನೆಗೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡ್ತಾ ಇರ್ತೀರೋ ಅದೇ ಎಣ್ಣೆನೇ ಉಪಯೋಗಿಸ್ಕೊಳ್ಳಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಹೊಸ ಎಣ್ಣೆಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ಉಪಯೋಗಿಸೋದಕ್ಕೆ ಹೋಗಬೇಡಿ. ನನ್ನ ಒಂದು ಸ್ವಅನುಭವದಿಂದ ಒಂದೊಂದು ಏನಾಗುತ್ತೆ ಅಂದರೆ ಎಣ್ಣೆಗಳು ನೋಡೋದಕ್ಕೆ ನಮಗೆ ಅದು ತುಂಬ ಚೆನ್ನಾಗೂ ಅನ್ಸುತ್ತೆ, ರೀಸನಬಲ್ ಸಿಗ್ಬೋದು, ಆದರೆ ಬತ್ತಿಯೆಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನವರಾತ್ರಿಯಲ್ಲಿ ಅದಕ್ಕೆ ಅವಕಾಶ ಕೊಡಬೇಡಿ. ನೀವು ತುಂಬ ವರ್ಷಗಳಿಂದ ಯಾವ ಎಣ್ಣೆ ಉಪಯೋಗಿಸ್ಕೊಳ್ತೀರೋ ಅದೇ ಎಣ್ಣೆಯಿಂದಲೇ ನೀವು ದೀಪಾರಾಧನೆ ಮಾಡಿ. ಹೀಗೆ ಇರಬೇಕು ಹಾಗೆ ಇರಬೇಕು ಆ ಥರ ಏನೂ ಇಲ್ಲ. ಅಖಂಡ ದೀಪಾರಾಧನೆಯಲ್ಲಿ ಭಕ್ತಿ ಬಹಳ ಒಂದು ನಂಬಿಕೆ ಬಹಳ ಮುಖ್ಯವಾಗಿರುತ್ತದೆ. ಹಾಗೆ ನೋಡಿ, ದೀಪಕ್ಕೆ ನಾನು ಎಳ್ಳೆಣ್ಣೆ ಉಪಯೋಗಿಸ್ಕೊಂಡಿದ್ದೇನೆ, ಕೊಬ್ಬರಿ ಎಣ್ಣೆ ಉಪಯೋಗಿಸ್ಕೊಂಡಿದ್ದೇನೆ, ತುಪ್ಪ ಉಪಯೋಗಿಸ್ಕೊಂಡಿದ್ದೇನೆ. ನನ್ನ ಒಂದು ಅನುಭವದ ಪ್ರಕಾರ ನೀವು 10 ದಿವಸ ಅಂದರೆ ಈ ಬಾರಿ 11 ದಿವಸ ಅಲ್ವಾ, 11 ದಿವಸ ಕಳೆಯೋದ್ರ ಒಳಗೆ ನಿಮ್ಗೆ ಹೆಚ್ಚು ಕಡಿಮೆ 1.5 ಲೀಟ್ರ್ ಎಣ್ಣೆ ಅದು ಇನ್ನೂ ಉಳಿಯುತ್ತೆ, ತುಂಬಾ ಉಳಿಯುತ್ತೆ. ಅದರಲ್ಲೂ ಸ್ವಲ್ಪ ನೀವು ಉಪಯೋಗಿಸ್ಕೊಳ್ತೀನಿ ಅಂತಂದರೆ ಅಷ್ಟರ ಮಟ್ಟಿಗೆ ನೀವು ರೆಡಿ ಮಾಡ್ಕೋಬೋದು. ಯಾಕಂದರೆ ಕೆಲವೊಬ್ರಿಗೆ ಹೊಸದಾಗಿ ದೀಪ ಹಚ್ಚುವಂಥವ್ರಿಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಭಯ ಇರುತ್ತೆ, ಎಲ್ಲಿ ದೀಪ ಆರೋಗುತ್ತೋ ಅಂತೇಳಿ ಉರಿಯನ್ನು ಜೋರು ಮಾಡಿಬಿಡುವಂಥದ್ದು, ಎಣ್ಣೆ ಎಲ್ಲ ಸೋರಿಸೋ ಅಂಥದ್ದು ಈ ಥರ ಎಲ್ಲ ಇರುತ್ತೆ. ಸ್ವಲ್ಪ ಆ ಥರ ಗಡಿಬಿಡಿ ಇದ್ದಾಗ ಎಣ್ಣೆ ಹೆಚ್ಚಿನ ಮಟ್ಟದಲ್ಲಿ ಖರ್ಚಾಗ್ಬೋದು. ಹಾಗಾಗಿ ನೀವು 1.5-2 ಲೀಟ್ರ್ ಖರ್ಚು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದು ಪೂಜೆ ಎಲ್ಲ ಆದ ನಂತರದಲ್ಲಿ ಅಂದರೆ 11 ದಿವಸದ ಕಳೆದ ಬಳಿಕ ನೀವು ಆ ಎಣ್ಣೆಯನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಉಳಿದಿರೋ ಎಣ್ಣೆನೂ ಮತ್ತು ದೀಪ ಉರಿಸಿರೋ ಎಣ್ಣೆ ಎಲ್ಲ ನಾನು ಹೇಳ್ತಿರೋದು, ನೀವು ಬಾಟ್ಲಲ್ಲಿ ಹಾಕಿಟ್ಕೊಂಡಿರೋ ಎಣ್ಣೆ ನಾನು ಹೇಳ್ತಾ ಇರೋಂಥದ್ದು. ಅದಿಷ್ಟು ನೀವು ರೆಡಿ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ಒಂದು 2 ಬಾಟ್ಲು, ಚಿಕ್ಕ ಚಿಕ್ಕ ಬಾಟ್ಲು ಶ್ರೀಗಂಧ ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ಸುಗಂಧ ಭರಿತವಾದ ಎಣ್ಣೆ ಕೇಳಿ, ಅದು ಶ್ರೀಗಂಧದ ಒಂದು ಇದು ನೀವು ಅರಿಶಿನ ಕುಂಕುಮ ತರ್ತಿರಲ್ಲ ಗ್ರಂಥಿಗೆ ಶಾಪಲ್ಲಿ, ಅಲ್ಲಿ ಸಿಗುತ್ತೆ. ಅಲ್ಲಿ ನೀವು ತೆಗೆದುಕೊಂಡ್ಬಂದು ಇಟ್ಕೊಂಡ್ರೆ ಆ ಎಣ್ಣೆಗೆ ಮಿಕ್ಸ್ ಮಾಡ್ಕೊಂಡಾಗ ಅಖಂಡ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಗೆ ಅದೊಂಥರ ಘಮ ಬರ್ತಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ನೀವು ರೆಡಿ ಮಾಡ್ಕೊಳ್ಳಿ. ಕೊಬ್ಬರೆಣ್ಣೆ ಮತ್ತು ತುಪ್ಪ ಎರಡೂ ಕೂಡ ಏನಪ್ಪ ಅಂತಂದರೆ ನಮ್ಮ ಜೀವನದಲ್ಲಿ ತುಂಬಾ ಪ್ರಗತಿ ಸಾಧಿಸೋದಕ್ಕೆ, ಹೊಸ ಹೊಸ ದಾರಿಗಳು ಸಿಗೋದಕ್ಕೆ, ನಮ್ಮ ಮನೆಗೆ ಹೆಚ್ಚಿನ ಒಂದು ಒಳಿತಾಗೋದಕ್ಕೆ ನಾವು ಆ ತುಪ್ಪ ಕೊಬ್ಬರೆಣ್ಣೆ ಉಪಯೋಗಿಸ್ಕೊಳ್ತೇವೆ. ಎಳ್ಳೆಣ್ಣೆ ನಮ್ಮ ಜೀವನದ ಕಷ್ಟಗಳು ಏನಿರುತ್ತೋ ಅದು ದಿನ ದಿನಕ್ಕೂ ಕಡಿಮೆ ಆಗಿ ನಮ್ಮ ಜೀವನದಲ್ಲಿ ಒಂದು ಸುಖ ಸಮೃದ್ಧಿ ಹೆಚ್ಚಾಗೋದಕ್ಕೋಸ್ಕರ ಎಳ್ಳೆಣ್ಣೆ ಉಪಯೋಗಿಸ್ಕೋಬೋದು. ತುಂಬ ಜನ ಅಂತಾರೆ ಎಳ್ಳೆಣ್ಣೆ ಉಪಯೋಗಿಸ್ಕೋಬಾರ್ದು ಅಂತೇಳಿ, ದಿನನಿತ್ಯನೂ ಖಂಡಿತವಾಗ್ಲೂ ನೀವು ಎಳ್ಳೆಣ್ಣೆ ಉಪಯೋಗಿಸ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತಾ ಹೋಗುತ್ತದೆ. ಹಾಗೆ ಬತ್ತಿ ಅಂತ ಬಂದಾಗ ಆದಷ್ಟು ಪ್ಯೂರ್ ಕಾಟನ್ ತೆಗೆದುಕೊಳ್ಳಿ. ಅಂದರೆ ಯಾವ ರೀತಿ ಅಂದರೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈಗ ಮೊದಲಿಗೆಲ್ಲ ಏನು ಮಾಡ್ತಿದ್ದೆ ಅಂದರೆ ಗಿಡದಲ್ಲಿ ಸಿಗುತ್ತಲ್ಲ ಹತ್ತಿ, ಅದನ್ನು ಎಲ್ಲಿಂದ ಅದು ಅಂಗಡಿಯಲ್ಲಿ ಅದು ಸಿಗುತ್ತೆ, ತೆಗೆದುಕೊಂಡು ಬಂದು ರೆಡಿ ಮಾಡಿ ಮಾಡ್ಕೊಳ್ತಾ ಇದ್ದೆ. ಆದರೆ ನನಗೆ ಒಂದೊಂದು 3 ವರ್ಷದಿಂದ ಈಗ ಈ ಥರನೇ ಬತ್ತಿನೇ ರೋಲ್ ಏನಿರುತ್ತೋ ಅದನ್ನೇ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅದು ಕೂಡ ತುಂಬ ಪ್ಯೂರ್ ಇರುತ್ತೆ, ತೆಳು ಇರುತ್ತೆ. ನೀವು ಅದನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಉದ್ದವಾಗಿ ಬತ್ತಿಯನ್ನು ತೆಗೆದುಕೊಳ್ಳಿ. ಯಾಕಂದರೆ ಈಗ 11 ದಿವಸಗಳು ಕೂಡ ದೀಪ ಉರಿತಾನೆ ಇರಬೇಕಲ್ವ, ಹಾಗಾಗಿ ಬತ್ತಿಯನ್ನು ಸ್ವಲ್ಪ ಉದ್ದವಾಗಿ ತೆಗೆದುಕೊಳ್ಳಿ. 2 ಬತ್ತಿ ತೆಗೆದುಕೊಳ್ಳಿ. ಒಂದೊಂದು ಬತ್ತಿಯನ್ನು ಚೆನ್ನಾಗಿ ಬಿಗಿಯಾಗಿ ಒಸೆದು ಎರಡೂ ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಬತ್ತಿಯನ್ನು ನಾವು ಬಿಗಿಯಾಗಿ ಒಸೆದಷ್ಟು ನಮ್ಮ ಜೀವನವೂ ಕೂಡ ಗಟ್ಟಿಯಾಗಿರುತ್ತದೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸುಖ ಸಂತೋಷ ಎಲ್ಲವೂ ಕೂಡ ಹೆಚ್ಚಾಗಿರುತ್ತೆ. ಗಂಡ ಹೆಂಡತಿರ ಮಧ್ಯ ಒಂದು ಬಾಂಡಿಂಗ್ ಬೆಳೆಯುತ್ತೆ, ಅದೊಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಬಿಗಿಯಾಗಿ ಬತ್ತಿಯನ್ನು ಒಸೆದು ನೀವು ದೀಪಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ಉದ್ದ ಹೆಚ್ಚಿನ ಮಟ್ಟದಲ್ಲಿ ಉದ್ದವಾಗಿ ತೆಗೆದುಕೊಳ್ಳಿ. ಹಾಗೆ ನೀವು ದೀಪಕ್ಕೆ ಹಾಕುವಂಥ ಸಂದರ್ಭದಲ್ಲಿ, ಬತ್ತಿಯನ್ನು ಹಾಕುವ ಸಂದರ್ಭದಲ್ಲೂ ಕೂಡ ನಾನು ತೋರಿಸ್ತೀನಿ, ಅದನ್ನು ನೀವು ಅಬ್ಸರ್ವ್ ಮಾಡಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಉದ್ದ ಬತ್ತಿ ಇರುತ್ತಲ್ಲ, ಅದನ್ನು ದೀಪದೊಳಗೆ ಸುತ್ತಿ ಸುತ್ತಿ ದೀಪಕ್ಕೆ ಹಾಕಿ ಎಣ್ಣೆ ಹಾಕ್ಬಿಡ್ತೀರ. ಅವಾಗ ಅದು ಏನಾಗುತ್ತೆ ಅಂದರೆ ಎಣ್ಣೆ ತುಪ್ಪ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ಆ ಬತ್ತಿ ಮೇಲೆ ಹೋಗಿ ಅದು ಎಣ್ಣೆ ಕುತ್ಕೊಂಡಾಗ ಬತ್ತಿ ಹಿಂದಕ್ಕೆ ಎಳ್ಕೊಳ್ಳೋಂಥ ಸಂದರ್ಭ ಇರುತ್ತೆ. ನೋಡಿ, ದೀಪದ ಬಗ್ಗೆ ನಾನು ಇಷ್ಟೊಂದು ಮಾತಾಡ್ತೀನಿ ಅಂತ ದಯವಿಟ್ಟು ಅನ್ಕೋಬೇಡಿ. ಯಾಕಂತಂದರೆ ಪ್ರತಿ ಕ್ಷಣವೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್. ಅಂದರೆ ಈಗ ಹೊಸದಾಗಿ ಮಾಡ್ತಾ ಇರ್ತಾರಲ್ಲ ದೀಪಾರಾಧನೆ, ಎಷ್ಟು ಒಂದು ಭಯದಿಂದ ಇರ್ತಾರೆ ಅಂದರೆ ಎಲ್ಲಿ ದೀಪ ನಂದು ಹೋಗ್ಬಿಡುತ್ತೋ, ನಾನು ಏನಾದ್ರೂ ಬತ್ತಿ ಸರಿ ಮಾಡ್ಬೇಕಾದ್ರೆ ನಂದು ಹೋಗುತ್ತೆ, ಆ ಥರ ಎಲ್ಲನೂ ನನಗೆ ಈ ನವರಾತ್ರಿ ಮುಗಿಯೋದ್ರೊಳಗೆ ತುಂಬ ಜನ ಮೆಸೇಜ್ ಹಾಕ್ತೀರಿ. ಹಾಗಾಗಿ ನಾನು ಆದಷ್ಟು ಈ ಒಂದು ವಿಡಿಯೋ ನೋಡಿಕೊಂಡು ನೀವೊಂದು ದೀಪಾರಾಧನೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಹೊಸದಾಗಿ ಮಾಡೋವಂಥವ್ರಿಗೆ ನಾನು ಇದೊಂದು ಸಲಹೆ ನನಗೆ. ಯಾಕಂದರೆ ಈಗಾಗಲೇ ತುಂಬ 4-5, ನಾನು ಒಂದು 5 ವರ್ಷ 6 ವರ್ಷ ಆಗ್ತಾ ಬಂತು, ಈ ಒಂದು 5 ವರ್ಷನೇ ಆಯಿತು. ಈ ಒಂದು ಪೂಜೆ ನಾನು ಪ್ರಾರಂಭದಲ್ಲಿ ಯೂಟ್ಯೂಬ್ನಲ್ಲಿ ನಾನೇ ಫಸ್ಟು ಪ್ರಾರಂಭ ಮಾಡಿದ್ದು. ಆವಾಗ ನಾನು ತಿಳಿಸ್ಕೊಡೋದಕ್ಕೆ ಪ್ರಾರಂಭ ಮಾಡಿದಾಗಲಿಂದನೂ ತುಂಬ ಜನ ಫಾಲೋ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಈ ಒಂದು ದೀಪಾರಾಧನೆ ಮಾಡಿ ಎಲ್ಲರೂ ಕೂಡ ಒಳ್ಳೆಯದಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಮಾಡಿ ಅಂತಲೇ ಹೇಳ್ತಾ ಇದ್ದೇನೆ. ನೋಡಿ, ದೀಪಕ್ಕೆ ಎಣ್ಣೆ ಹಾಕುವಂಥ ಸಂದರ್ಭದಲ್ಲಿ ನೀವು ಎಷ್ಟೇ ದೊಡ್ಡ ದೀಪ ತೆಗೆದುಕೊಳ್ಳಿ, ಚಿಕ್ಕ ದೀಪ ತೆಗೆದುಕೊಳ್ಳಿ, ಸಂಪೂರ್ಣವಾಗಿ ಮುಳುಗೋ ರೀತಿಯಲ್ಲಿ ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಒಂದು ಸ್ವಲ್ಪ ಮಟ್ಟಿಗೆ ಬಿಟ್ಟಿದ್ದೇನೆ, ಅಷ್ಟರ ಮಟ್ಟಿಗೆ ಮಾತ್ರ ನೀವು ಎಣ್ಣೆಯನ್ನು ಹಾಕೋಬೇಕು. ಯಾವುದೇ ಸಮಯದಲ್ಲಿ ಹಾಕಿ ನೀವು, ಈಗ ಬೆಳಗ್ಗೆ ಹಾಕಿರ್ಬೋದು ಅಥವಾ ಸಂಜೆ ಸಮಯದಲ್ಲಿ ಬೆಳಗ್ಗೆ ಖಾಲಿ ಆಯಿತು ಅಂತೇಳಿ ಸಂಜೆ ಸಮಯದಲ್ಲಿ ನೀವು ಎಣ್ಣೆ ಹಾಕುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಇಷ್ಟರ ಮಟ್ಟಿಗೆ ಮಾತ್ರ ಎಣ್ಣೆ ಇರಬೇಕು. ಸಂಪೂರ್ಣವಾಗಿ ಈಗ ನಾವೆಲ್ಲ ಹೊರಗೆ ಹೋಗ್ತಾ ಇದೀವಿ, ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಎಲ್ಲಿ ಖಾಲಿ ಆಗ್ಬಿಡುತ್ತೋ ಅಂತೇಳಿ ಪೂರ್ತಿಯಾಗಿ ತುಂಬಿಸೋದಕ್ಕೆ ಹೋಗಬೇಡಿ. ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತುಂಬಿಸಿ ಅಷ್ಟೇನೇನೆ. ನೋಡಿ, ಬತ್ತಿ ಯಾವ ರೀತಿ ಹಾಕಬೇಕು ಅಂತ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಸುರುಳಿ ಸುರುಳಿ ಹಾಕಬೇಕು. ಒಂದ್ರ ಮೇಲೆ ಒಂದು ಬತ್ತಿಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ಬತ್ತಿ ಸರಿಸೋ ಅಂಥ ಸಂದರ್ಭದಲ್ಲಿ ಅದು ಹಿಂದಕ್ಕೆ ಎಳ್ಕೊಂಡ್ಬಿಡುತ್ತೆ. ಹಾಗಾಗಿ ಆದಷ್ಟು ಸುರುಳಿ ಸುರುಳಿಯಾಗಿ ಸುಮ್ಮನೆ ಜಸ್ಟ್ ಹಿಂಗೆ ಹಿಂಗೆ ಇಡ್ತಾ ಹೋಗಿ ಅಷ್ಟೇ.
ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಈ ಥರ ನೀವು ಬತ್ತಿಯನ್ನು ಹಾಕಬೇಕು. ನಾನು ತೋರಿಸಿರುವಂಥ ನಿಮಗೆ ಸರಳವಾದ ಪರಿಹಾರ ನೀವು ಮಾಡ್ಕೊಂಡಿದ್ದೇ ಆದಲ್ಲಿ 11 ದಿವಸವೂ ಕೂಡ ಯಾವುದೇ ರೀತಿಯ ಗೊಂದಲವಿಲ್ಲದೇ ತುಂಬ ಶಾಂತವಾಗಿ ದೀಪ ಹಾಗೇನೆ ಉರಿತಾ ಇರುತ್ತೆ. ಆಮೇಲೆ ಬತ್ತಿ ಯಾವ ರೀತಿ ತುದಿಯಾಗಿರಬೇಕು ಅಂತಂದರೆ, ಫಸ್ಟ್ ದಿವಸ ನಾವು ಕಳಸ ಘಟ ಸ್ಥಾಪನೆಯಲ್ಲಿ ಸಮಯದಲ್ಲಿ ದೀಪಾರಾಧನೆ ಅಷ್ಟು ಪ್ರಾರಂಭ ಮಾಡ್ತೀವಲ್ಲ, ಆ ಒಂದು ಸಂದರ್ಭದಲ್ಲಿ ಮಾತ್ರ ಬತ್ತಿ ಸ್ವಲ್ಪ ಮಟ್ಟಿಗೆ ಉದ್ದವಾಗಿರಲಿ. ಯಾಕೆ ಅಂತಂದರೆ ಅದು ಪ್ರಾರಂಭದಲ್ಲಿ ಹಚ್ಚಿದಾಗ ಅದು ಉರಿದು ಬಿಟ್ಟು ಸ್ವಲ್ಪ ಸಣ್ಣ ಆಗ್ಬಿಡುತ್ತೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಮಾತ್ರ ಅಷ್ಟೇ. ಇನ್ನು ಅದು ಹಚ್ಚಿದ ನಂತರದಲ್ಲಿ ನೀವು ದಿನ ದಿನಕ್ಕೂ ಏನಾಗುತ್ತೆ ಅಂತಂದರೆ ನಿಮಗೆ ಉರಿ ದೊಡ್ಡದಾಗಿ ಕಾಣಿಸ್ಬೇಕು, ಎಲ್ಲಿ ಹಾರೋಗ್ಬಿಡುತ್ತೋ ಎಲ್ಲಿ ಶಾಂತಿ ಆಗ್ಬಿಡುತ್ತೋ ಅಂತ ಹೇಳಿ ನೀವು ತುಂಬ ಉದ್ದವಾಗಿ ಮಾಡೋದಕ್ಕೆ ಹೋಗಬೇಡಿ. ಎಣ್ಣೆನೂ ವೇಸ್ಟು, ಬತ್ತಿನೂ ಖಾಲಿ ಆಗ್ತಾ ಹೋಗ್ಬಿಡುತ್ತೆ. ಇನ್ನೊಂದು ಏನಂತಂದರೆ, ನೀವು ಎಷ್ಟೇ ಸಂಯಮದಿಂದ ನೀವು ಬತ್ತಿಯನ್ನು ಈಗ ಜೋರ್ ಜೋರಾಗಿ ಉರಿತಾ ಉರಿತಾ ಇರುತ್ತಲ್ಲ, ಒಂದು ಸಂದರ್ಭದಲ್ಲಿ ನೀವು ಬತ್ತಿ ಖಾಲಿ ಆದಾಗ ಇನ್ನೊಂದನ್ನು ಜಾಯಿಂಟ್ ಮಾಡಿದಾಗ ಅದು ಹೊಸ ದೀಪ ಹಚ್ಚಿದಂಗೆ ಲೆಕ್ಕ ಆಗುತ್ತೆ ವಿನಃ ಅದು ನಮಗೆ ಫಸ್ಟ್ ಟೈಮ್ ಹಚ್ಚಿದಾಗ ಆಗೋದಿಲ್ಲ. ಹಾಗಾಗಿ ನಾವು ಮುಂಚೆನೇ ನಾವು ಸ್ವಲ್ಪ ಜಾಗ್ರತೆಯಿಂದ ಬತ್ತಿಯನ್ನು ಉದ್ದ ಮಾಡಿಕೊಂಡು ಆ ದೀಪಾರಾಧನೆ ಮಾಡ್ಕೊಳ್ತಾ ಸಣ್ಣ ಉರಿಯಲ್ಲಿ ನಾವು ದೀಪ ಉರಿಸ್ತಾ ಹೋದಾಗ ಖಂಡಿತವಾಗ್ಲೂ ಯಾವುದೇ ತೊಂದರೆ ಇಲ್ಲದೆ 11 ದಿವಸ ದೀಪ ಉರಿಯುತ್ತೆ. ಹಾಗೆ ಬತ್ತಿ ಆಯ್ಕೆಯಲ್ಲಿ ಈಗಾಗಲೇ ಹೇಳಿದ್ದೇನೆ, ಪ್ಯೂರ್ ಕಾಟನ್ನೇ ಉರಿಸ್ಕೊಳ್ಳಿ. ಆಮೇಲೆ ಇದು ಏನಪ್ಪ ಅಂದರೆ ಕಾಟನ್ ಅಂದರೆ ಇದು ಬಟ್ಟೆ ಹತ್ತಿಯಿಂದ ಅಂದರೆ ದಾರದಿಂದ ಮಾಡಿರ್ತಾರಲ್ಲ, ಆ ಬತ್ತಿ ಮಾತ್ರ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳೋಕೆ ಹೋಗಬೇಡಿ. ಆ ಬತ್ತಿಯಿಂದ ನೀವು ದೀಪಾರಾಧನೆ ಮಾಡಿದ್ದೆ ಆದಲ್ಲಿ ಕಿಟ್ಟ ತುಂಬ ತುಂಬ ಗಟ್ಟಿ ಗಟ್ಟಿ ಕಿಟ್ಟ ಬರ್ತಾ ಹೋಗುತ್ತೆ. ನೀವು ಅದು ತೆಗಿಯೋಷ್ಟೊತ್ತಿಗೆ ನಿಮಗೆ ದೀಪನೂ ಕೂಡ ಶಾಂತಿ ಆಗುತ್ತೆ. ಹಾಗಾಗಿ ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಈ ಕಾಟನ್ ಬತ್ತಿನೇ ಹಾಕಿ. ಹಾಗೆಯೇ ನೋಡಿ, ಕೆಳಗಿನ ಪ್ಲೇಟಿನಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ನಾನು ಅಮ್ಮನವರ ಒಂದು ಅಷ್ಟ ಪದ್ಮ ಬರೆದಿದ್ದೇನೆ. ಅದನ್ನ ಶ್ರೀಮ್ ಅಂತೇಳಿ ಬರೆದು ಅದ್ರ ಮೇಲೆ ಒಂದು ಪ್ಲೇಟನ್ನು ಇಡಬೇಕು. ಪ್ಲೇಟ್ ಏನಕ್ಕೆ ಅಂತಂದರೆ ನಾವು ದೀಪಾರಾಧನೆ ಮಾಡ್ತೀವಲ್ಲ, ಎಣ್ಣೆ ಸೋರಿದಾಗ ಅಕ್ಕಿಯ ಮೇಲೆ ಹೋಗಬಾರ್ದು ಅಂತೇಳಿ ನಾವು ಆ ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ನಾನು ಒಂದು ಮಂಡಲ ಬರಿತಾ ಇದ್ದೇನೆ. ಆ ಮಂಡಲದ ಮೇಲೆ ನೀವು ಆ ದೀಪವನ್ನು ಇಟ್ಟು ನೀವು ದೀಪ ಹಚ್ಚಬೇಕಾಗುತ್ತದೆ. ಆ ದೀಪ ಹಚ್ಚುವ ಸಮಯವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದೀಪ ಹಚ್ಚುವಂಥ ಸಂದರ್ಭದಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳಿಕೊಳ್ಳಲೇಬೇಕಾಗುತ್ತದೆ. ನೋಡಿ, ದೀಪ ಹಚ್ಚುವಂಥ ಸಂದರ್ಭದಲ್ಲಿ ದೀಪದೇವಿ ನಮಸ್ತುಭ್ಯಂ ಮಂಗಲೇ ಪಾಪನಾಶಿನಿ ಅಜ್ಞಾನಂದಸ್ಯ ಮೇ ನಿತ್ಯಂ ಸುಜ್ಞಾನಂದೇಹಿ ಸುಪ್ರಭೆ ಅಂತೇಳಿ ಈ ಮಂತ್ರವನ್ನು ಹೇಳಿ ನಂತರದಲ್ಲಿ ನೀವು ಒಂದು ಊದಿನ ಕಡ್ಡಿ ಸಹಾಯದಿಂದನಾದರೂ ಸರಿನೇ ಅಥವಾ ತುಪ್ಪದ ಬತ್ತಿಯಿಂದ ಮಂಗಳಾರತಿ ಮಾಡ್ತೀವಲ್ಲ, ಆ ಒಂದು ತುಪ್ಪದ ಬತ್ತಿಯಿಂದ ಸಹ ನೀವು ಒಂದು ಪ್ರಾರಂಭದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗೆಯೇ ಪ್ರತಿನಿತ್ಯವೂ ನೀವು ಏನು ಮಾಡಬೇಕಪ್ಪ ಅಂತಂದರೆ ಸಂಜೆಯ ಸಮಯದಲ್ಲಿ ದೀಪ ದುರ್ಗ ಕವಚ ಅಂತ ಬರುತ್ತೆ. ತುಂಬ ತುಂಬಾ ಒಳ್ಳೆಯದು. ನಿಮ್ಮ ಕೋರಿಕೆ ಬೇಗ ಈಡೇರಬೇಕು ಅಂತಂದರೆ ಆ ದೀಪ ದುರ್ಗ ಕವಚ ಏನಿರುತ್ತೋ ಅದನ್ನ ಸಂಜೆಯ ಸಮಯದಲ್ಲಿ ನೀವು ಅದನ್ನು ಹೇಳ್ಕೊಂಡು ನಂತರದಲ್ಲಿ ನೀವು ಮಂಗಳಾರತಿ ಮಾಡಿ, ಮಂಗಳಾರತಿ ಮಾಡುವ ಸಂದರ್ಭದಲ್ಲಿ ನೀವು ಆ ದೀಪ ದುರ್ಗ ಕವಚ ಹೇಳ್ಕೊಳ್ತಿರಲ್ಲ ಸಂದರ್ಭದಲ್ಲಿ ನೀವು ನಿಮ್ಮ ಕೋರಿಕೆ ಏನು ನೀವು ಕೇಳ್ಕೊಂಡಿರ್ತೀರ ಅಮ್ಮನವ್ರ ಹತ್ರ, ಆ ಕೋರಿಕೆ ಕೇಳಿಕೊಂಡು ನೀವು ಆ ಒಂದು ದೀಪ ದುರ್ಗ ಕವಚ ಹೇಳ್ಕೊಂಡು ನೀವು ಮಂಗಳಾರತಿ ಮಾಡಿ. ಸಂಜೆಯ ಸಮಯದಲ್ಲಿ ಸಾಮಾನ್ಯವಾಗಿ ಸೌಂದರ್ಯ ಲಹರಿ, ಲಲಿತಾ ಸಹಸ್ರನಾಮ ಇವೆಲ್ಲವನ್ನು ಕೂಡ ನೀವು ಹೇಳ್ಕೊಳ್ತಾ ಇರ್ತೀರ. ಆ ಒಂದು ಸಂದರ್ಭದಲ್ಲಿ ಈ ದೀಪ ದುರ್ಗ ಕವಚವನ್ನು ಒಮ್ಮೆ ಹೇಳ್ಕೊಂಡು ಮಂಗಳಾರತಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ. ನೋಡಿ, ದೀಪ ಹಚ್ಚುವ ರೀತಿಯನ್ನು ತಿಳಿಸಿದ್ದೇನೆ. ಹಾಗೆ ದೀಪಕ್ಕೆ ಸುತ್ತ ನಾನು ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೇನೆ. ಆ ಗೆಜ್ಜೆ ವಸ್ತ್ರ ನೀವು ಏನಪ್ಪ ಅಂದರೆ ದೀಪದ ಒಂದು ದೀಪಕ್ಕೆ ನೀವು ಎತ್ತರ ದೀಪ ಹಚ್ಚಿರ್ತಿದ್ರ ದೀಪಕ್ಕೆ ಒಂದು ಗೆಜ್ಜೆ ವಸ್ತ್ರ ಹಾಕಬೇಕಾಗುತ್ತದೆ. ದಿನನಿತ್ಯ ನೀವೇನಂದರೆ ಹೂವನ್ನು ಮಾತ್ರ ಬದಲಾವಣೆ ಮಾಡಬೇಕು, ಮತ್ತೆ ಬೇರೆ ಏನನ್ನೂ ಬೇಡ. ಇದಿಷ್ಟರ ಮಟ್ಟಿಗೆ ನೀವು ಅಖಂಡ ದೀಪಾರಾಧನೆ ಮಾಡುವಂಥ ವಿಧಿವಿಧಾನಗಳು ತುಂಬ ಅಂದರೆ ತುಂಬಾ ಸಂಕ್ಷಿಪ್ತವಾಗಿ ನಿಮಗೆ ವಿವರಣೆ ಕೊಟ್ಟಿದ್ದೇನೆ. ನಾನು ತಿಳಿಸಿರುವ ಮಾದರಿಯಲ್ಲಿ ನೀವು ದೀಪಾರಾಧನೆ ಮಾಡಿದ್ದೇ ಆದಲ್ಲಿ 11 ದಿವಸಗಳು ಕೂಡ ಯಾವುದೇ ಒಂದು ದೋಷವಿಲ್ಲದೇ, ಒಂದು ಅಂದರೆ ಯಾವುದೇ ಗೊಂದಲವಿಲ್ಲದೇ ನೀವು ಒಂದು ದೀಪಾರಾಧನೆ ತುಂಬ ಶಾಂತವಾಗಿ ಉರಿತಾ ಇರುತ್ತೆ. ಆಮೇಲೆ ಬಾಗಿಲನ್ನು ಹಾಕಬೋದಾ ಅಂತೇಳಿ ಕೇಳಿದ್ದೀರಿ. ಅದು ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಾವು ನವರಾತ್ರಿಯಲ್ಲಿ ಕಳಸಘಟ ಸ್ಥಾಪನೆ ಮಾಡಿದ ನಂತರದಲ್ಲಿ ನಾವು ಬಾಗಿಲನ್ನು ಹಾಕೋದಕ್ಕೆ ಬರೋದಿಲ್ಲ. ಆದರೆ ಅದು ಯಾವಾಗ ಬಾಗಿಲನ್ನು ಹಾಕ್ಬೋದು ಅಂತಂದರೆ ಒಂದು ತುರ್ತು ಸಂದರ್ಭ ಬಂದಾಗ, ಅಥವಾ ಈಗ ನೀವು ಜಾಬ್ ಮಾಡ್ತಾ ಇರ್ತೀರಿ, ಹೊರಗೆ ಹೋಗಲೇಬೇಕಾಗುತ್ತದೆ, ಅಂಥ ಒಂದು ಸಂದರ್ಭದಲ್ಲಿ ನಾವು ಬಾಗಿಲನ್ನು ಹಾಕಲೇಬೇಕಾಗುತ್ತದೆ. ಅನವಶ್ಯಕವಾಗಿ ನೀವು ಹೊರಗೆ ಹೋಗುವುದಕ್ಕೋಸ್ಕರ ಅಥವಾ ಶಾಪಿಂಗ್ ಮಾಡೋದಕ್ಕೋಸ್ಕರ ಯಾವ್ದಾರ ಒಂದು ಕಾರಣಕ್ಕೋಸ್ಕರ ಬಾಗಿಲಿಗೆ ಬೀಗ ಹಾಕಬಾರ್ದು. ನಿಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ನೀವು ಬಾಗಿಲನ್ನು ಹಾಕಿಕೊಂಡು ಹೋಗ್ಬೋದು. ಆಮೇಲೆ ನೀವು ದೊಡ್ಡ ದೀಪ ಆದಷ್ಟು ತೆಗೆದುಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜಾಬ್ಗೆ ಹೋಗೋರಿಗೆ ಬೆಳಗ್ಗೆ ಹಚ್ಚಿರೋ ದೀಪ ಸಂಜೆವರೆಗೂ ಅದು ಹಾಗೆ ಉರಿತಾನೆ ಇರುತ್ತೆ. ಚಿಕ್ಕ ದೀಪ ತೆಗೆದುಕೊಂಡ್ರೆ ಬೇಗನೆ ಎಣ್ಣೆ ಖಾಲಿ ಆಗಿಬಿಡುತ್ತೆ. ಆ ಒಂದು ಉದ್ದೇಶದಿಂದ ನೀವು ಸರಿಯಾದ ಮಾದರಿಯಲ್ಲಿ ಒಂದು ದೀಪವನ್ನು ತೆಗೆದುಕೊಂಡು ನೀವು ದೀಪಾರಾಧನೆ ಮಾಡಿ. ಹಳೆ ದೀಪ ಇದ್ದರೆ ಅದನ್ನೇ ಶುದ್ಧಿ ಮಾಡಿಕೊಂಡು ಅದೇ ಒಂದು ದೀಪಾರಾಧನೆ ಮಾಡಿ. ಇದರಲ್ಲಿ ನಿಮ್ಗೆ ಇನ್ನೂ ಗೊಂದಲ ಇದ್ದರೆ ಖಂಡಿತ ನನಗೆ ಮೆಸೇಜ್ ಮಾಡಿ, ನಾನು ಒಂದು ವಿಡಿಯೋ ಮೂಲಕ ನಿಮಗೆ ಒಂದು ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಅಖಂಡ ದೀಪಾರಾಧನೆ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ನಿಮ್ಗೆ ಇನ್ನೂ ಏನಾದರೂ ವಿಚಾರಗಳಿದ್ದರೆ ನನಗೊಂದು ಮೆಸೇಜ್ ಮಾಡಿ, ನಾನು ಅದಕ್ಕೆ ಆದಷ್ಟು ಬೇಗ ಒಂದು ಮೆಸೇಜ್ ಮಾಡ್ತಾ ಹೋಗ್ತೇನೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಲಿ ನಾನು ಒಂದು ಇನ್ಸ್ಟಾಗ್ರಾಮ್ ID ಕೂಡ ಹಾಕ್ತಾ ಹೋಗ್ತೇನೆ. ಎಲ್ಲದರಲ್ಲೂ ಕೂಡ ನೀವು ಮೆಸೇಜ್ ಮಾಡ್ಬೋದು, ಇನ್ಸ್ಟಾದಲ್ಲೂ ಮೆಸೇಜ್ ಮಾಡ್ಬೋದು, ಮೇಲಲ್ಲೂ ಕೂಡ ಮೆಸೇಜ್ ಮಾಡ್ಬೋದು, ಹಾಗೆಯೇ ಈ ಒಂದು ಯೂಟ್ಯೂಬಲ್ಲೂ ಕೂಡ ನೀವು ನನಗೆ ಮೆಸೇಜ್ ಮಾಡ್ಬೋದು. Thank you.